ಓಂ ಶಾಂತಿ. Marali Boomadilige ನೈಸರ್ಗಿಕ ತೋಟದಿಂದ ನಮಸ್ಕಾರ ವೀಕ್ಷಕರೇ, ನಾನು ಶೋಭಾ ಮಾತಾಡ್ತೀನಿ. ಇವತ್ತು ನಮ್ಮ ತೋಟದಲ್ಲಿ ಬೇವಿನ ಹಿಂಡಿಗಳನ್ನ ಹಲಸಿನ ಗಿಡಗಳಿಗೆ ಕೊಡ್ತಾ ಇದ್ದೀವಿ. ಹಲಸಿನ ಸಸಿಗಳು ನಾವು ಹೋದ ವರ್ಷ ಹಾಕಿದ್ದು ಇಷ್ಟು ದೊಡ್ಡದಾಗಿದ್ದಾವೆ. ಇದರಲ್ಲಿ ಶಂಕರ ಹಲಸಿದೆ, ಸಿದ್ದು ಹಲಸಿದೆ, ತೂಬ್ಗೆರೆ, ರಾಜಶೇಖರಯ್ಯ, ಈ ಥರ ಹಲವು ರೀತಿಯಾದಂಥ ಕೆಲವೊಂದು ಮಾರ್ಕೆಟ್ನಲ್ಲಿ ತುಂಬ ಚೆನ್ನಾಗಿ ಸಿಹಿ ಮತ್ತು ಬಣ್ಣ ಹೊಂದಿರೋವಂಥ ಹಣ್ಣುಗಳನ್ನ ಸೆಲೆಕ್ಟ್ ಮಾಡಿ ಸ್ವಲ್ಪ ಗಿಡಗಳನ್ನ ನಾವು ಹಾಕ್ಕೊಂಡಿದ್ದೀವಿ. ಮಧ್ಯದಲ್ಲಿ ಕೆಲವೊಂದು ಹೋದ್ವು, ಮತ್ತೆ ರೀಪ್ಲೇಸು ಮಾಡಿದ್ದೀವಿ. ಅದರಿಂದ ಒಂದೊಂದು ಒಂದೊಂದು ಎತ್ತರದಲ್ಲಿ ಹೆಚ್ಚು ಕಡಿಮೆ ಇದ್ದಾವೆ. ಸೊ ನಾವು ಹೆಂಗಿದ್ರೂ ತೆಂಗಿನ ಗಿಡಗಳಿಗೆ ಬೇವಿನ ಹಿಂಡಿ ಹಾಕ್ತಾ ಇದ್ದಿದ್ದರಿಂದ ಒಂದು ವಾರದಿಂದ ಸತತವಾಗಿ ನಮಗೆ ಒಳ್ಳೆ ಮಳೆನೂ ಆಗ್ತಾಯಿದೆ ಕುಣಿಗಲ್ ಆಸ್ಪಾಸಲ್ಲಿ. ಆದ್ದರಿಂದ ಬೇವಿನ ಹಿಂಡಿ ಎಲ್ಲ ಕೆಲಸನೆಲ್ಲ ಮುಗಿಸ್ಕೊಂಬಿಡೋಣ ಅಂಥೇಳಿ ಈ ಗಿಡಗಳಿಗೂ ತುಂಬ ಕಡಿಮೆ ಮಟ್ಟದಲ್ಲಿ ಹಾಕ್ತಿದ್ದೀವಿ. ಗಿಡ ತುಂಬ ಚಿಕ್ಕದಿರೋದ್ರಿಂದ ಸುಮ್ಮನೆ ಒಂದು ಕೈಯಲ್ಲಿ ಒಂದು ಹಿಡಿಯಷ್ಟು ಮಾತ್ರ ನಾವೇನು ಮಾಡ್ತಾಯಿದ್ದೀವಿ ಅಂದರೆ ಮಣ್ಣನ್ನು ಸಡ್ಲ ಮಾಡಿ ಸ್ವಲ್ಪ ಕಳೆ ತೆಗೆದ್ಬಿಟ್ಟು ತುಂಬ ಕಡಿಮೆ ಖರ್ಚಿನಲ್ಲಿ ನಾವು ಬೇಸಾಯ ಮಾಡೋದ್ರಿಂದ ಮಣ್ಣು ಸಡ್ಲ ಮಾಡಿ ಸ್ವಲ್ಪ ಅಕ್ತ ಮಾಡಿಕೊಂಡು ಅದಕ್ಕೆ ಬೇವಿನ ಹಿಂಡಿ ಹಾಕಿ ಮುಚ್ಕೊಂಡ್ಬಿಡ್ತಾಯಿದ್ದೀವಿ. ಇಷ್ಟೇ, ನಾವು ಜಾಸ್ತಿ ಏನು ಹೆಚ್ಚಾಗಿ ಕೆಲಸ ಮಾಡೋದಕ್ಕೆ ಹೋಗೋದಿಲ್ಲ. ಇದು ಮೊದಲನೇ ಬಾರಿನೇ ನಾನು ಬೇವಿನ ಹಿಂಡಿ ಹಲಸಿನ ಮರಗಳಿಗೆ ಹಾಕ್ತಾಯಿರೋದು. ಇವತ್ತಿನ ಬೇವಿನ ಹಿಂಡಿ ಕೆಲಸ ಇವತ್ತಿಗೆ ಇಲ್ಲಿ ಮುಕ್ತಾಯ ಮಾಡ್ತಾಯಿದ್ದೀವಿ. ಸೊ ಇದರಿಂದ ನಮಗೇನಾದರೂ ಅಡ್ಡ ಪರಿಣಾಮ ಏನಾದರೂ ಗಿಡಗಳಲ್ಲಿ ಕಾಣು ಬಂತಾ, ಅಥವಾ ಮಣ್ಣಿನಲ್ಲಿ ಏನಾದರೂ ವ್ಯತ್ಯಾಸ ಆಯಿತಾ, ಗಿಡದಲ್ಲಿ ಇನ್ನೂ ಉತ್ತಮವಾಗಿ ಏನಾದರೂ ಆಯಿತಾ ಅನ್ನೋದನ್ನ ಮುಂದಿನ ದಿನಗಳಲ್ಲಿ ಖಂಡಿತ ಹಾಕ್ತಾ ಬರ್ತೀನಿ. ಸೊ ನನ್ನ ಪೇಜ್ನ ನೋಡ್ತಾ ಇರಿ. ಸೊ ನಿಮ್ಗೆ ಅನಿಸಿದ್ದನ್ನು ನಮಗೂ ಹೇಳಿ, ನಾವೇನಾದ್ರು ತಪ್ಪು ಮಾಡ್ತಾಯಿದ್ರೆ ಖಂಡಿತ ತಿದ್ಕೊಳ್ಳೋಣ. ಸೊ ಇದು ನೋಡ್ತಾ ಇರೋ ರೈತರುಗಳಿಗೂ ಅದು ಉಪಯೋಗ ಆಗುತ್ತೆ, ಯಾವ್ದು ತಪ್ಪು ಯಾವ್ದು ಸರಿ ಅನ್ನೋದು. ಖಂಡಿತ ನಿಮ್ಮ ಅನಿಸಿಕೆಗಳನ್ನ ಹಂಚ್ಕೊಳ್ಳಿ ಅಂತ ಹೇಳ್ತಾ ನಮಸ್ಕಾರ, ಒಳ್ಳೆಯದಾಗಲಿ.